ಈ ರೋಡ್ನಾಗಂತೂ ಯಾರು ಬರಾಕ್ ಹೋಗ್ಬೇಡ್ರಿ. ಹ್ಯಾಂಡ್ಸಮ್ ಬಾಯ್, ಆದ್ರ ಅವ್ನ ಗೋಲ್ ಏನಂತ ಕೇಳ್ರಿ ಹೇಳ್ತಾನ.
ಆದ್ರೆ ಕನೆ ಸಿಗಾಕಂತಿಲ್ಲ.
ಮತ್ತ ರಾತ್ರಿ ರಾಣಿ ನಾನು
ನಾವು ಕುಡಿಯೋದಿಲ್ಲ, ತಿನ್ನೋದಿಲ್ಲ, ಅದಕ್ಕೋಸ್ಕರ ನಮ್ಗೆ ಯಾರು ಹುಡುಗಿಯರು ಬೀಳ್ತಾ ಇಲ್ಲ.
ನಮಸ್ತೆ ಕರ್ನಾಟಕ. ನಾವು ಇವಾಗ ಎಲ್ಲಿಗೆ ಹೊಂಟೇವಿ ಅಂದ್ರೆ ಭಾಳ ದಿನದಿಂದ ಪ್ಲ್ಯಾನ್ ಮಾಡಿ ಮಾಡಿ ಎಲ್ಲ ಕ್ಯಾನ್ಸಲ್ ಆಗಿ ನಮ್ಮ ನಾಗೂ ಒಂದು ಕಾರ್ ತೊಗೊಂಡು ಅದ ಕಾರ್ ಒಳಗೆ ಈಗ ನಾವು ಮಂತ್ರಾಲಯ ಹೊಂಟೇವಿ. ಅದು ಎಷ್ಟು ಒಂದು ತಿಂಗಳು ಎರಡು ತಿಂಗಳಿಂದಾನ ಪ್ಲ್ಯಾನ್ ಮಾಡಿ ಮಾಡಿ ಕ್ಯಾನ್ಸಲ್ ಆಗಿ ಆಗಿ ಫೈನಲಿ ಇವಾಗ ಹೊಂಟವಿ.
ಒಂದು ತಿಂಗಳಲ್ಲ, ದೀಪಾವಳಿಕ್ಕಿಂತ ಮುಂಚೆ ಒಂದು ತಿಂಗಳಾಗಿತ್ತು.
ಹಾಂ,
ಅವಾಗಿಂದನೂ ಪ್ಲ್ಯಾನ್ ಮಾಡಿರೋದು. ಹೆಂಗೋ ನಮ್ಮ ಪಿ ಕೆ ಟ್ರಾವೆಲ್ಸ್ ಅವರಿಂದ ಇವಾಗ ಹೋಗ್ತಾ ಇದ್ವಿ.
ಇವರು ನಮ್ಮ ಗುರುಗಳು, ಹಾಂ, ಇವರು driver sir,
The owner of the car ಅವರೇ
ಇವರು ಶಿವರಾಜ್ ಅರಸ್.
ಶಿವರಾಜ್ ಅರಸ್.
ಹಾಯ್ ಮಾಡ್ಲೆ. ಇವರು ಹ್ಯಾಂಡ್ಸಮ್ ಬಾಯ್ ಭಾವನವರು. ನೋಡು ಏನ್ ಮಸ್ತ್ ಅದ. ನನ್ನ ಬಗ್ಗೆ ಏನು ಹೇಳ್ಕೊಳೋದೇ ಬೇಡ, ಎಲ್ಲರಿಗೂ ಗೊತ್ತು. ಹ್ಯಾಂಡ್ಸಮ್ ಬಾಯ್, ಆದ್ರ ಅವ್ನ ಗೋಲ್ ಏನಂತ ಕೇಳ್ರಿ ಹೇಳ್ತಾನ.
ಆದ್ರೆ ಕನೆ ಸಿಗಾಕಂತಿಲ್ಲ.
ಯಾಕೆ ಸಿಗಾಕಂತಿಲ್ಲ?
ಯಾಕೆ ಸಿಗಾಕಂತಿಲ್ಲ ಅಂದ್ರೆ ಭಾಳ ಕಾರಣಗಳು ಅದಾವು. ನಮಗೆ ಹುಡುಗಿಯರ್ ಅಂದ್ರೆ ಆಗಲ್ಲ. ನಾವು ಲವ್ ಮಾಡಿಲ್ಲ, ಆಕ್ಚುಲಿ ನಾವು ಲವ್ ಮಾಡಿಲ್ಲ, ಅದೇ ಮೇನ್ ಪ್ರಾಬ್ಲಮ್. ಲವ್ ಏಯ್ ಹಂಗಾಗಿದೆ ಇಷ್ಟೊತ್ತಿ ಮದುವೆ ಆಗ್ಬಿಟ್ಟಿರೋದ್ರಲ್ಲಿ ನಾವು.
ನಾವು ಕುಡಿಯೋದಿಲ್ಲ, ತಿನ್ನೋದಿಲ್ಲ, ಅದಕ್ಕೋಸ್ಕರ ನಮ್ಗೆ ಯಾರು ಹುಡುಗಿಯರು ಬೀಳ್ತಾ ಇಲ್ಲ. ನಾವು ಕುಡಿದು ಜಾಲಿಯಾಗಿ ಸುತ್ತಾಡ್ಕೊಂತ ಇದ್ದಿದ್ರೆ ಎಲ್ಲರೂ ನಮ್ಮ ಹಿಂದೆ ಬಿದ್ದಿರೋರು.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ. ಹಿಂಗಿದ್ದಿದ್ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ಟೈಮ್ ಇವಾಗ ಹನ್ನೊಂದುವರೆ ಆಗೈತಿ. ಇವಾಗ ಬಿಡಾಕಂತವ್ ನಾವು ಊರು. ಎಷ್ಟೊತ್ತಿಗೆ ಹೋಗ್ಬೋದು ನಾವು? ಹನ್ನೊಂದುವರೆ ಅಂದ್ರೆ
ಮೇ ಬಿ ಎರಡೂವರೆ ಮೂರು ಗಂಟೆಗೆ ಹೋಗ್ಬೋದು ಅಂತ ಅನ್ಕೊಂಡವಿ.
ಇವ್ನಿಗೆ ಏನೆಲ್ಲ ಗೊತ್ತೈತಿ. ಎರಡೂವರೆಗೆ ನಾವು ಇದಕ್ಕೆ ಹೋಗೋಲ್ಲ ಗುತ್ಲಕ್ಕೆ. ಇಲ್ಲಿ ರೋಡ್ ಎಲ್ಲ ಎನ್ ಎಚ್ ಫೋರು ಯಾವ ರೇಂಜಿಗೆ ಅಂದ್ರ
ಸ್ವಿಮ್ಮಿಂಗ್ ಪೂಲ್ ನೀರು ಮಳೆಗಾಲದ ಸ್ವಿಮ್ಮಿಂಗ್ ಪೂಲ್ ಆಗಿರ್ತಾವ್ರಿ ಅಂತ ರೋಡ್ ಅದಾವ.
ನಮ್
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಗುತ್ಲು ರೋಡ್ ಹೆಂಗೈತಂದ್ರ ಸ್ವಿಮ್ಮಿಂಗ್ ಪೂಲ್ ಹಂಗ ಆರಾಮಾಗಿ ಈಜ್ಕಂತ ಹೋಗ್ಬೋದು, ಆ ರೇಂಜಿಗೆ ರೋಡ್ ಐತಿ.
ಇದ್ದಿದ್ರಾಗ ನಮ್ಮ ಹಾವೇರಿ ನಮ್ಮ ಹಾನಗಲ್ ರೋಡ್ ಬೆಟರ್ ನೋಡಿ. ಹೆಂಗ ಹೆಂಗ ಹಂಗ ಇದು ನೀರಾಗ ಹೋದಂಗ ಆಕತ್ರಿ.
ಮಿನಿಮಮ್ ಅಂದ್ರು ಆರು ಅವರ್ ಬೇಕು ಹೋಗಾಕ. ನೋಡೋಣ, ಆಮೇಲೆ ಸಿಗೋಣ ಮಂತ್ರಾಲಯಕ್ಕೆ ಹೋಗಿ ಆಮೇಲೆ ಸಿಗೋಣ.
ನಿಮಗೂ ದರ್ಶನ ಮಾಡಿಸ್ತೇವೆ.
ಹಾ,
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ವೇಟ್ ಅಂಡ್
ಅದು ಯಾವಾರ? ಗುರುವಾರ. ಗುರುವಾರ ರಾಯರ್ ನೋಡ್ಬೇಕಂದ್ರ ಪುಣ್ಯ ಮಾಡಿರ್ಬೇಕಂದ್ರ.
ಯಾವ
ನಮಗೆ ಅಷ್ಟೇ ಒಳ್ಳೇದಾಗೋದು ಬೇಡ, ನಿಮಗೂ ನಮ್ಮ ವೀಕ್ಷಕರಿಗೂ ನಮ್ಮ ಫ್ರೆಂಡ್ಸಿಗೂ ಒಳ್ಳೇದಾಗ್ಲಿ.
ಏನೋ ಆಗೈತೆ ನೋಡ್ರಿ ಅವಂಗ.
ಹೆಬ್ಬುಲಿ ನಾನು ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ.
A few hours later.
ನಮ್ಮ ಹಾವೇರಿಂದ ಮಂತ್ರಾಲಯಕ್ಕೆ ಬರೋರು ಯಾವ್ದದ ಮುಂಡೂರ್ಗಿ ಮತ್ತು ಮಾನ್ವಿ ಈ ರೋಡ್ನಾಗಂತೂ ಯಾರು ಬರಾಕ್ ಹೋಗ್ಬೇಡ್ರಿ. ನಾವು ಹನ್ನೊಂದು ಗಂಟೆಗೆ ಏನೋ ಬಿಟ್ಟವಿ ಊರು, ಮುನ್ನೂರ ಐವತ್ತು ಕಿಲೋಮೀಟ್ರ್ ಬರಾಕ ಮಿನಿಮಮ್ ಅಂದ್ರು ಎಷ್ಟು ಎಷ್ಟು ತಾಸು ಆಕತಿ?
ಒಂಬತ್ತು ತಾಸು
ಒಂಬತ್ತು ತಾಸು ತಗೊಂಡೋಗಿ ಎಷ್ಟು ಮುನ್ನೂರ ಐವತ್ತು ಕಿಲೋಮೀಟ್ರ್ ಬರಾಕ. ಐದು ತಾಸಿಗೆ ಬೆಂಗಳೂರಿಗೆ ಹೋಗ್ತೀವಿ, ನಾಲ್ಕುನೂರು ಕಿಲೋಮೀಟ್ರ್.
ಸರಿ ಬಿಡು, ಆಯ್ತು ಬಿಡು.
ಈ ರೋಡ್ನಾಗಂತೂ ಯಾರು ಬರಾಕ್ ಹೋಗ್ಬೇಡ್ರಿ. ಗುರುವಾರ ಅಂದ್ರೆ ಎಷ್ಟು ವರ್ಷ ಐತೆ?
ನಾವು ಲಾಸ್ಟ್ ಇಯರ್ ಬಂದಾಗ ಈ ಥರ ಜನ ಇರಲಿಲ್ಲ ಇಲ್ಲಿ. ಈಗೇನು ಭಾರಿ ಇಂಪ್ರೂವ್ ಆಗೈತಿ ದೇವಸ್ಥಾನ, ಭಾರಿ ಚೆನ್ನಾಗೈತಿ. ಜನ ನೋಡ್ರಿ, ಜನ ಸಾಗರ. ಆ ಕಡೆ ನೋಡ್ರಿ ಜನ ಹೆಂಗೈತಿ.
ಎಲ್ಲಿ ನೋಡಿ ಜನ ಸಾಗರ. ಫಸ್ಟಿಂದ ಹಿಡಿದು ಲಾಸ್ಟ್ವರೆಗೂ ಸಿಕ್ಕಾಪಟ್ಟೆ ಜನ. ಲಾಸ್ಟ್ ಟೈಮ್ ಬಂದಾಗ ಇಷ್ಟೊಂದು ಡೆವಲಪ್ ಆಗಿರಲಿಲ್ಲ, ಈ ಸರಿ ತುಂಬ ಡೆವಲಪ್ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆಲ್ಲರನ್ನ. ಹಾಂ, ಈ ಕಡೆ ಹೋಗೋಣ ಬಾ, ಇಲ್ಲೇ ಹೋಗೋಣ ಬಾ ನದಿಗೆ. ನಾನು ನೋಡಿ ನೋಡಿ ಜನಗಳ ಎಷ್ಟು ಚಂದ ಅಲ್ಲ, ಎಲ್ಲಿ ನೋಡೋ ಜನನ ಅದಾರಲ್ಲಪ್ಪ.
ನೀರು ಎಷ್ಟೈತೆ ಎಲ್ಲ ಗೊತ್ತಿಲ್ಲ, ಆದ್ರೆ ಜನ ಅಂತೂ ಭಾಳ ಅದಾರ ನೋಡು. ಆಲ ಜಳಕ ಮಾಡ್ಕೊಂಬಂದವು, it it ಅದಾವ. ಎಲ್ಲಿ ನೋಡಿದ್ರೆ ಜನ.
ಅಲ್ಲೇ ನಡಿ ಹೇಳ್ತೀನಿ.
ಎಲ್ಲಿ? ಏ ಇಲ್ಲೇ ಎಲ್ಲಾರ ಮಾಡೋಣ ನಡಿ.
ಏಯ್,
ನಮ್ಮನ್ನ ಯಾರು ನೋಡ್ಬೇಕು ನಡಿಯ, ನಮ್ಮನ್ನ ಯಾರು ನೋಡಲ್ಲ.
ಒಂಟಿ ಮೇಲೆ ಹೋಗ್ತೀನ?
ಒಂಟಿ ಮೇಲೆ ಹೈ.
ಸೋಪ್ ಹಾಕೊಳ್ಳು, ಮೈಯುಜ್ಕೊಳ್ಳು, ಬಾಗ್ಲಾಕೊಂಡು ಸ್ನಾನಾನೇ ಮಾಡ್ಕೊಳ್ಳು,
ತಲೆ ಬಚ್ಕೊಳ್ಳು, ಪೌಡ್ರ್ ಹಾಕೊಳ್ಳು, ಬರ್ದಿದ್ರು ಡುಯೆಟ್ಟು ಹಾಡ್ಕೊಳ್ಳು.
ಸ್ನಾನ ಮಾತ್ರ ಭಾರಿ ಆತು. ನೀವು ನೋಡಿರಲ್ಲ ಹೆಂಗಾತಂದು, ಮಸ್ತ್ ಆತು ಜಳಕ.
ಇವಾಗ ದರ್ಶನಕ್ಕೆ ಹೊಂಟವಿ. ಎಲ್ಲ ನೋಡಿ ಹೆಂಗೆ ಕಾಣತ್ತಾರ, ಒಬ್ಬೊಬ್ರು ಒಂದೊಂದು ದೊಡ್ಡ ದೊಡ್ಡ ಸ್ವಾಮಿಯರ್ ಕಣ ಕಾಣತ್ತಾರ. ಇಲ್ಲಿ ಇಲ್ಲಿ ಇವರು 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 ನೋಡು, ಯಾರ್ಯಾರಿಗೆ ಏನೇನು ಚಿಂತೆ ಆದ್ರ ಅವ್ನ್ ಶಂಕರ್ ಗುರುಗ ಆ ಒಂಟಿ ಮೇವ್ ಹಾಕ್ಯಾನ ಇಲ್ಲ ಅಂತ ಚಿಂತೆ.
ತುಂಬ ಜನ ಇದ್ದಾರೆ, ತುಂಬ ಲೇಟ್ ಆಗುತ್ತೆ ಅನ್ಸುತ್ತೆ ದರ್ಶನ.
ಹಾಂ ಹಾಂ
ಎಲ್ಲಿ ನೋಡು ಜನ.
ಹಾಂ
ನೋಡಬೇಕು ಎಷ್ಟೊತ್ತಾಗುತ್ತೋ, ಕಾದು ನೋಡೋಣ ದರ್ಶನ ಎಷ್ಟೊತ್ತಿಗೆ ಆಗುತ್ತೆ ಅಂತ.
ದರ್ಶನ ಅಂತೂ ಆಯ್ತು, ದರ್ಶನ ಭಾರಿ ಮಸ್ತ್ ಆಯ್ತು. ಭಾಳ ರಶ್ ಇದ್ರೂ ಜಲ್ದಿನ ದರ್ಶನ ಆಯ್ತು. ಹೊಟ್ಟೆ ಅಂತೂ ಬರೋಬ್ಬರಿ ಹಸ್ತವು. ಬೆಳಗಿನ ಏನೂ ತಿಂದಿಲ್ಲ, ಒಳಗಂತೂ ವಿಡಿಯೋ ಮಾಡಕ್ ಬಿಟ್ಟಿಲ್ಲ ದೇವ್ರು.
ಒಳಗ ವಿಡಿಯೋ ಮಾಡಕ್ ಬಿಡ್ಲಿಲ್ಲ ಬೈದ್ರ, ಹಂಗಾಗಿ ನಿಮ್ಗೆಲ್ಲ ತೋರ್ಸಕ್ ಆಗ್ಲಿಲ್ಲ.
ಹೊಟ್ಟೆ ಹಸ್ತಾವ್, ಬರ್ಲಿ ಹೋಗನ್ರಿ.
ಇಲ್ಲ ಐತಲ್ಲ ನೋಡ್ಕರ್ರಿ, ಇದ ಮಂತ್ರಾಲಯ. ಒಳಗಂತೂ ವಿಡಿಯೋ ಮಾಡಕ್ ಅಲೋ ಇಲ್ಲ. ಈಗ ಊಟಕ್ಕೆ ಹೋಗೋಣ. ಹೊಟ್ಟೆ ಎಷ್ಟು ಹಸ್ತವ ಅಂತ ಇವನ್ ಕೇಳ್ರಿ ಹೇಳ್ತಾನ,
ಹೊಟ್ಟೆ ಹಸ್ಬಿಟ್ಟವ್ರಿ. ನಿನ್ನೆ ತಿಂದಿದ್ದು ಏನು ತಿಂದಿಲ್ಲ ಇನ್ನು, ಸಿಕ್ಕಾಪಟ್ಟೆ.
ಎಲ್ಲ ಸುಳ್ಳು ಹೇಳ್ತಾನೆ. ಬೆಳಗ್ಗೆ ಎರಡು ಪ್ಲೇಟ್ ಪ ಪಡ್ ತಿಂದ ನಾನು.
ಪಡ್ಡು ತಿಂದನ ಪಡ್ಡ ಮತ್ತು ಸುಳ್ಳು ಐತಿ.
ಎಲ್ಲಿ ತಿಂದಾನೆ ಈಗ? ಅಲ್ಲಿ ನೋಡಿ, ಅಲ್ಲಿ ನೋಡಿದ್ರೆ
ರಾಯರ ದರ ಇದು ಬ
ರಾಯರ್ ಮಠದಾಗದಿ ಇವತ್ತರ ಅಂತ ನಿಜ ಹೇಳು.
ಸಿಕ್ಕಾಪಟ್ಟೆ ಕ್ಯೂ ಐತಿ.
ರಾಯರ ಏನಿದು ಐ
ಆಸ್ಥಾನ ಆಸ್ಥಾನ
ಸನ್ನಿಧಿ
ಸನ್ನಿಧಿ ಆಗದಿದಿ ಒಂದರ ಅಪ್ಪಂತ ಮಾತಾಡು.
ಸನ್ನಿಧಿ
ಒಂದ್ ಒಂದ ತಿಂದ ನಾನು, ಏನ್
ಏಯ್
ತಿಂದಿ ಇಲ್ಲ.
ಒಂದ್ ಪ್ಲೇಟ್ ತಿಂದ ನೀನು?
ಬರೀ ಸುಳ್ಳು ಹೇಳ್ತಾನ, ಬರೀ ಸುಳ್ಳು ಹೇಳ್ತಾನ.
ಏ ತಿನ್ನ ವಯಸ್ಸಮ್ಮ ಅಂತ ಹೇಳ.
ಹಾ ಹೋಗ್ಲಿ, ಮತ್ ನೀ ಬೇರೆ ಕಡೆ ಹೋಗ್ಬೇಡ.
ಬರ್ರಿ ಹೋಗೋಣ ಬರ್ರಿ. ನಾವು ನಾವು ಪ್ರಸಾದ ತಗೊಳಕ್ ಹೋಗ್ತೇವಿ, ನಮಗೆ ಮಾತಾಡಕ್ ಆಗಂಗಿಲ್ಲ ಈಗ.
ಭಾಳ ಕಷ್ಟಪಟ್ಬಿಟ್ಟಾನ್ರಿ ಹುಡುಗ.
ಏಯಪ್ಪ, ಆ ಕ್ಯೂನ್ಯಾಗ ಅದ್ರಾಗ ಅನ್ಯಾಯದಿಂದ ಹೋದ್ರಲ್ಲ ಒಂದಿಷ್ಟು ಮಂದಿ.
ನಾವ್ ಅನ್ಯಾಯ ಇಲ್ಲ, ರಾಯರು ನಮಗೆ ಜಲ್ದಿ ಹೋಗಾಕ ದಾರಿ ಮಾಡ್ಕೊಟ್ರು.
ಅಯ್ಯೇ, ನಾನ ಮಾಡಿದ್ದದ ದಾರಿನ.
ದಾರಿ ಏನಿಲ್ಲ, ಇವರು ಒಂದ್ ಐವತ್ ಅರವತ್ ಜನದ ಹಿಂದಿದ್ರು. ನಾನು ನಾನು ಹಿಂದಿದ್ದೆ, ಅಷ್ಟು ಹಿಂದಿದ್ದೆ. ನಮಗೆ ರಾಯರು ಏನು ಜಾಸ್ತಿ ಉಪವಾಸ ಮಾಡಿ ಅಂದು ಬೇಗ ದಾರಿ ಮಾಡ್ಕೊಟ್ರು.
ಹೌದು, ತಪ್ಪು ಮಾಡಬೇಡ್ರಿ ಅಂತ ಹೇಳ್ಯಾರ, ನೀವು ಅಲ್ಲಿ ಹೋಗಿ ಇನ್ನೂ ತಪ್ಪು ಮಾಡಿರಿ.
ಎಷ್ಟು ಬೇಗ ಹೋದ್ವಿ ನೋಡಿ ನಾವು. ಕಾಲ್ ಗಂಟೆ ಮುಂಚೆ ಇವ್ರಿಗಿಂತ ಜಾಸ್ತಿ ಬೇಗ ದರ್ಶನ ಆಗೈತಿ.
ಈಗ ಬಂದಿಲ್ಲ ಹಂಗ.